Hi guys, <clears throat> welcome back to my channel. So ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ಏನಂದರೆ, ಆ್ಯಕ್ಚುಲಿ ನಾನು ಮಾರ್ನಿಂಗ್ ನೆನ್ನೆನೇ ಬಂತು. I mean ನಾನು ಮಲಗಿದ್ದಾಗ ನಮ್ಮಮ್ಮ ರಂಗೋಲಿದು ಮನೆ ಮುಂದೆ ರಂಗೋಲಿ ಹಾಕ್ತಾರಲ್ಲ, ಅದ್ರದ್ದು ಪಿಕ್ಚರ್ ಕಳಿಸಿದ್ರು ನನಗೆ. ಅಂದರೆ ನಾನು ನಂದು ತುಂಬ ಕೆಲಸ ಇದ್ದಿದ್ದಕ್ಕೆ ನಾನು ತುಂಬ ಬ್ಯುಸಿ ಆಗಿದ್ದೆ, ನೋಡಿರಲಿಲ್ಲ. ನೈಟ್ ಕುತ್ಕೊಂಡು ಅಸಲು ಏನಿದೆ ರಂಗೋಲಿ, ತುಂಬ ಕಲರ್ ಕಲರ್ ಇತ್ತು, ಕಲರ್ಫುಲ್ಲಾಗಿತ್ತು. ಏನಿದೆ ಆ ರಂಗೋಲಿಯಲ್ಲಿ ಅಂತ ಕುತ್ಕೊಂಡು ನೋಡಿದ್ರೆ, ನಾನು ನಿಮ್ಗೊಂದು ಪಿಕ್ಚರ್ ಹಾಕ್ತೀನಿ, ಆ ಪಿಕ್ಚರಲ್ಲಿ ನೋಡಿ. ನನಗಂತೂ ನಿಜ ಏನೂ ಅರ್ಥ ಇಲ್ಲ ಇನ್ ಒನ್ ಗೋ ಅಸಲು what is that ಅಂತ. ನಿಮ್ಗೆ ಅರ್ಥ ಆದರೆ ನೀವು ಹೇಳಿ, ಓಕೆನಾ? ಸೊ ಈಗ ನನ್ನ ಮಮ್ಮಿಗೆ ಕಾಲ್ ಮಾಡ್ತೀನಿ, ಅವರಿಗೆ ಹೇಳಿ ಕೇಳ್ತೀನಿ ಆ ರಂಗೋಲಿಯಲ್ಲಿ ಏನೇನಿದೆ, ಏನು ಹಾಕಕ್ಕೆ ಹೋದ್ರು ಅದು ಏನಾಗಿದೆ ಅಂತ. ಇನ್ನು ಈಗ ನಾನು ಕಾಲ್ ಮಾಡಿದ್ರು she will justify ಅವ್ರ ರಂಗೋಲಿ ತುಂಬ ಚೆನ್ನಾಗಿದೆ ಅಂತಾನೆ. ಸ್ಟಿಲ್ ಕಾಲ್ ಮಾಡೋಣ. ಕಾಲ್ ಮಾಡಿ ನನಗೆ ಅರ್ಥ ಆಗದೆ ಇರೋ ನನಗೆ ಅರ್ಥ ಆಗಿದ್ದು ಒಂದೇ ಒಂದು ಮಡಕೆ ಇದೆ, ಸಾರಿ ಯಾ ಅದ್ರ ಹಿಂದೆ ಸನ್ ಇದೆ, ಅದು ಯಾಕಿದೆಯೋ ಅದರಿಂದ ಗೊತ್ತಿಲ್ಲ. ಇನ್ನೊಂದು ಕೆಳಗೆ ಕಲರ್ ಕಲರ್ ಪೆಂಗ್ವಿನ್ ಅಂತ ಹಾಕಿದ್ದಾರೆ. ಪೆಂಗ್ವಿನ್ ಸಂಕ್ರಾಂತಿಗೆ ಏನಕ್ಕೆ ಬಂದಿತ್ತು ನನಗೆ ಗೊತ್ತಿಲ್ಲ, ಅದು ಯಾಕೆ ಆ ಕಲರಲ್ಲಿ ಇದೆ ಪೆಂಗ್ವಿನ್ ಅಂತಲೂ ಗೊತ್ತಿಲ್ಲ. ಎರಡು ಶುಗರ್ ಕೇನ್ ಇದೆ, ಬಟ್ ಅವಕ್ಕೆ ಪೋಲಿಯೋ ಡ್ರಾಪ್ಸ್ ಹಾಕ್ಸಿಲ್ವೇನೋ ಗೊತ್ತಿಲ್ಲ, ಮ್ಯಾಗಿ ನೂಡಲ್ಸ್ ಥರ ಆಗೋಗ್ಬಿಟ್ಟಿದೆ ಅದು. ಇನ್ನೊಂದು ಯಾ ಸಮಥಿಂಗ್ ಹೀಗೆ ಏನೇನೋ ಇದೆ. ಆ ಇನ್ಸ್ಪಿರೇಷನ್ ಎಲ್ಲಿಂದ ತಗೊಂಡು ಯಾವುದೋ ಯೂಟ್ಯೂಬ್ ಚಾನಲ್ ನೋಡಿರ್ತಾರೆ ನಮ್ಮಮ್ಮ, ಏನೋ ತೋರಿಸಿರ್ತಾರೆ ಅವರು. ನಮ್ಮಮ್ಮನಿಗೆ ಏನು ಅರ್ಥ ಆಗಿದೆಯೋ ಅದು ಹೆಂಗೆ ಹಾಕಿದಾರೋ ಗೊತ್ತಿಲ್ಲ. ಪಕ್ಕ ಯಾವುದೋ ಯೂಟ್ಯೂಬ್ ಇನ್ಸ್ಪಿರೇಷನ್ <laughs> ರಂಗೋಲಿನ. ಬಟ್ ಕೇಳ್ತೀನಿ ಯಾವ ಪಿಕ್ಚರ್ ನೋಡ್ಕೊಂಡು ಹಾಕಕ್ಕೆ ಹೋದ್ರು ಅದು ಏನಾಗಿದೆ ಅಂತ ನೀವು ಬಂದು ನೋಡಿ. ಗೈಸ್, ಇದು ಸಂಕ್ರಾಂತಿ ನಮ್ಮ ಮಮ್ಮಿ ಹಾಕಿದ್ದಲ್ಲ ರಂಗೋಲಿ, don't mistake, ಇದು ನಮ್ಮಮ್ಮ ಹಾಕಿದ್ದಲ್ಲ, ಇದು inspiration picture. This is very clear. ಅಲ್ಲಿ ಪಾಟ್ ಇದೆ, ಪಾಟ್ ಕೆಳಗೆ ಲೋಟಸ್ ಇದೆ, ಲೋಟಸ್ಗೇನೋ ಡಿಸೈನ್ ಹಾಕಿದ್ದಾರೆ, ಎರಡು ಕಬ್ಬು ಇದೆ, ಅದು ಸ್ಟ್ರೈಟಾಗೇ ಇದೆ, ಚೆನ್ನಾಗೇ ಇದೆ. ಅಲ್ಲಿ ಸನ್ ನೋಡಿ ಹೇಗಿದೆ. ಓಕೆ, ಇದು ನಮ್ಮ ಮಮ್ಮಿ ಹಾಕಿದ್ದು.
ಈ ಪಿಕ್ಚರಲ್ಲಿ ನೋಡಿ, ಪಾಟ್ ಇದೆ. ಸನ್ ಯಾಕೆ ಅಲ್ಲಿದೆಯೋ ಗೊತ್ತಿಲ್ಲ. ಇನ್ನೊಂದು ಕಬ್ಬಿದೆ, ಅದು ಯಾಕೆ ಹಂಗೆ ಬೆಂಡ್ ಆಗಿದೆ ಗೊತ್ತಿಲ್ಲ. ಕೆಳಗಡೆ ಪೆಂಗ್ವಿನ್ ಇದೆ. ಆ ಪೆಂಗ್ವಿನ್ನ ಪ್ಯಾರೆಟ್ಟ ನಂಗೆ ಏನು ಅರ್ಥ ಆಗ್ತಾ ಇಲ್ಲ. ಅದು ಅದಕ್ಕೆ ಮೀಸೆ ಇದೆ, ಗ್ರೀನ್ ಕಲರ್ದು ಏನೇನೋ ಇದೆ. ಅಸಲು ಆ ಇನ್ನು ಇನ್ಸ್ಪಿರೇಷನ್ ಪಿಕ್ಚರಲ್ಲಿ ಆ ಸನ್ ಎಷ್ಟು ಪಕ್ಕಕ್ಕೆ ಎಷ್ಟು ನೀಟಾಗಿ ಹಾಕಿದ್ದಾರೆ. ನಮ್ಮಮ್ಮ ಯಾಕೆ ಹಿಂಗೆ ಹಾಕಿದ್ರು? I don't know.
ಕಾಣಿಸ್ತಿದ ಮಮ್ಮಿ?
ಹ್ಮ್, ನನ್ ರಂಗೋಲೆ.
ಹ್ಮ್.
ಹ್ಮ್.
ಇದೇನು ಮಮ್ಮಿ ಇದು?
ಏನು ಯಾವ್ದು?
ಪೆಂಗ್ವಿನ್, ಕಲರ್ ಕಲರ್ ಪೆಂಗ್ವಿನ್ ಬರ್ದಿದ್ಯಾ?
ಪೆಂಗ್ವಿನ್ ಅಲ್ಲ, ಅದು ಬೆಟ್ಟ.
ಇದೇನು ಮತ್ತೆ ಮೀಸೆಗಳು ಬೆಟ್ಟಕ್ಕೆ?
ಬೆಟ್ಟದ ಮೇಲೆ ಏಯ್, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹಂಗಿರಲ್ವೇನೆ?
ಇದು ಇದು ಬೆಟ್ಟನ? ಗ್ರೀನ್ ಕಲರ್ ಬೆಟ್ಟ ಯಾವ ಊರಲ್ಲಿ ಇರುತ್ತೆ ಹೇಳಮ್ಮ?
ಗ್ರೀನ್ ಗ್ರಾಸ್ ಇರಲ್ವೇನೆ ಅದ್ರ ಮೇಲೆ?
ಓ, ಬೆಟ್ಟದ ಕೆಳಗೆ ಗ್ರಾಸ ಇದೇನು ಮತ್ತೆ ಬೆಟ್ಟದ ಮೇಲೆ ಬೊಟ್ಟು?
ಹ್ಮ್. ಅದು ಏನು ಒಂದ್ ಬಂಡೆ.
ಅದೇನು ಮಧ್ಯದಲ್ಲಿ ಇದು ಒಳ್ಳೆ ಸೈರನ್ ಬೋರ್ಡ್ ಇದ್ದಂಗೆ.
ಒ- ಒಲೆ ಒಲೆ ಇಟ್ಟು ಅದ್ರ ಮೇಲೆ ಮಡಕೆ ಇಟ್ಟು ಅಲ್ಲಿ ಬೆಟ್ಟದ ಮೇಲೆ ಪೊಂಗಲ್ ಮಾಡ್ತಾರೆ, ಅದು ಸೂರ್ಯ ಹುಟ್ತಾ ಇರೋದು.
ಒಲೆ ಇಲ್ಲಿ ಒಲೆ ಎಲ್ಲಿದೆ? ಒಲೆ ವೇರ್ is ಒಲೆ?
ಅದೇ ಕೆಂಪುದು.
ಇದು ಒಲೆ? ಇಷ್ಟು ದೊಡ್ಡ ಬೆಟ್ಟಕ್ಕೆ ಇಷ್ಟು ದೊಡ್ಡ ಒಲೆ ಇರುತ್ತ?
ಹ್ಮ್.
ಇದೇನಿದು ಬ್ಲೂ ಕಲರು?
ಅದೇ ಅದೇ.
ಹ್ಮ್ ಹ್ಮ್
ಆ ಒಲೆ ಮೇಲೆ ರಂಗೋಲಿ ಹಾಕಿರೋದು.
ಇದು ಇದಿದೆ ಈ ಪಿಂಕ್ ಕಲರ್ ಕೆಳಗಡೆ.
ಯಾವ್ದು? ಕೆಳಗಡೆ ಎಲ್ಲಿ ಅಂದ್ರೆ ಲಾಸ್ಟಾ?
ಇಗೋ ಇದು. ಹಾ,
ಅದು ಸುಮ್ನೆ ರಂಗೋಲಿ ಡಿಸೈನ್. ರಂಗೋಲಿ ಹಾಕ್ತಿವಲ್ಲ ಒಲೆ ಮುಂದೆ ಎಲ್ಲ ಹಾಕ್ತಿವಿ ನಾವು ರಂಗೋಲಿ ಊರಲ್ಲಿ ನೋಡು.
ಇದು ಇದೇನಿದು?
ಅದು ರಂಗೋಲಿ.
ಹ್ಮ್, ಓಕೆ, ಎಲ್ಲ ಓಕೆ ಓಕೆ.
ಹ್ಮ್.
ಇದೇನಿದು?
ಏನು ಅದು ಸೂರ್ಯ ಕಿರಣಗಳು, ಕೆಂಪುದು ಸೂರ್ಯ ಹುಟ್ಟುತ್ತಾ ಇರೋದು, ಅದು ಕಿರಣಗಳು ಗ- ಎಲ್ಲೋದು ಸೂರ್ಯ ಕಿರಣಗಳು.
ಇದು ಕುಂಡ. ಕುಂಡ ಹಿಂದೆಗಡೆ ಸೂರ್ಯ ಎಂದ ಯಾಕೆ ಹುಟ್ಟುತ್ತಾ ಇದ್ದಾರೆ ಅದು ಹೇಳು ಫಸ್ಟ್.
ಹ್ಮ್. ನಾನು ನಾನು ಮುಂದೆ ಕುಂಡ ಇಟ್ಟಿದ್ದೀನಿ, ಹಿಂದ್ಗಡೆ ಬೆಟ್ಟದ ಹತ್ರ ಇಂದ ಅಲ್ಲಿ ಬ- ಆಕಾಶದಿಂದ ಸೂರ್ಯ ಹುಟ್ಟು ಬರ್ತಾ ಇರೋದು.
ಅಮ್ಮ, ಇದೇ ಇದಕ್ಕೆ ಇದಕ್ಕೆ ಪೋಲಿಯೋ ಬಂದಿದೆ. ಇವಕ್ಕೆ ಪೋಲಿಯೋ ಡ್ರಾಪ್ಸ್ ಹಾಕ್ಸಿಲ್ವಾ ನಿಮ್ಮ ಕಬ್ಬಿಗೆ?
ಅದಕ್ಕೆ ಅವೇ ಹಂಗೆ ನೆಟ್ಟಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಡಿಸೈನ್, ಹಂಗ ಹಾಕಿದ್ರೆ ಚೆನ್ನಾಗಿ ಕಬ್ಬು.
ಇವೆರಡು ಇದೇನಿದು ಕಪ್ಪಿಗೆ?
ಏನ?
ಅದು ಕಬ್ಬಿಗೆ ಇದೇನಿದು?
ಈ- ಈ-
ಇಗೋ ಇವು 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 ಹ್ಞೂ
ಅವ ಅವ ಸುಮ್ಮನೆ ರಂಗೋಲಿಗಳು ಕಬ್ಬು ಮುಂದೆ.
ಕಬ್ಬು.
ಅಲ್ಲಿಟ್ಟು ರಂಗೋಲಿ ಹಾಕಿ ಅಲ್ಲಿಟ್ಟಿರೋದು ಕಬ್ಬು.
ಅಮ್ಮ, ರಾಮ.
ಅದು ರಾಗಿ ತೇಕಡೆಗಳು ಅವು.
ಯಾವ?
ಮಧ್ಯೆ ವೈಟ್ದು. ಅವು ಚಿಕ್ಕ ಒಳಗ.
ಇದಾ? ಇದ ಒಳ ಇದ?
ಆ ಕಪ್ಪು. ಆ ಚಿಕ್ಕ ಚಿಕ್ಕ ಹ್ಮ್ ಅವು ರಾಗಿ ತೆನೆಗಳು.
ಇವ ಇವ
ಯಾಕೆ?
ಹೆಂಗಮ್ಮ ಇಷ್ಟೊಂದು ಆರ್ಟಿಸ್ಟ್ ಹೆಂಗಾಗದಮ್ಮ ನೀನು?
ಏ,
ನನಗೆ ಈ ಪೊಂಗಲಲ್ಲಿ ಪೊಂಗಬೇಕಲ್ವ ಅಮ್ಮ, ಅದು ಪೊಂಗಲ್ ಅದ್ಯಾಕೋ ಪೊಂಗುತ್ತಾ ಇಲ್ಲ? ಹಿಂಗೆ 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 ಇನ್ನೂ ಬರ್ಬೇಕು, ಹಿಂಗೆ ಕೆಳಕ್ಕೆ ಪೊಂಗಬೇಕದು.
ಇಲ್ಲ, ಅಷ್ಟು ಸಾಕು.
ಇದು ಬೆಟ್ಟ, ಇದು ಬೆಟ್ಟ, ಇದು ಸ್ಟೌವು, ಇದು ಸ್ಟೌವ್ ಮೇಲಿರೋ ರಂಗೋಲಿ.
ಹ್ಮ್.
ಈ ಮೀಸೆಗಳು ಗ್ರಾಸ್.
ಗ್ರಾಸ್ ಅಲ್ಲೆಲ್ಲ ಬೆಳ್ಕೊಂಡಿರುತ್ತಲ್ವಾ?
ಇದು ಈ ಆರೆಂಜ್ ಕಲರ್ದು
ಎಲ್ಲಿ?
ಕೆಳಗಡೆ ಆರೆಂಜ್ ಇದು
ಆ ಗ್ರೀನ್ ಹತ್ರನಾ?
ಹಾ,
ಅವು ಏನೋ ಕಲ್ಲು ಬಂಡೆಗಳು ಹಂಗಿರುತ್ತೆ. ಕೆಂಪು ಕಲ್ಲು, ವೈಟ್ ಕಲ್ಲು, ನೀಲಿ ಕಲ್ಲು.
ಇದು ಸ್ಟೌವ್ ಮೇಲಿರೋ ರಂಗೋಲಿ. ಸ್ಟೌವ್ ಇಲ್ಲಿದೆ, ಸ್ಟೌವ್ ಮೇಲೆ ರಂಗೋಲಿ ಮಾತ್ರ ಇಲ್ಲ.
ಹ್ಮ್.
ಹಾಂ, ಸ್ಟೌವ್ ಮೇಲೆ ರಂಗೋಲಿ ಇದು. ಮತ್ತೆ ಇದೇನಿದು? ಇದು ಬೆಟ್ಟದ ಕೆಳಗೆ ರಂಗೋಲಿನಾ?
ಹ್ಮ್. ನೆಲ ನೆಲ ಅದು.
ಓ, ನೆಲ, ರಂಗೋಲಿ ನೆಲ. ಬೆಟ್ಟದ ಕೆಳಗೆಲ್ಲ ನೀನು ರಂಗೋಲಿ ಹಾಕ್ಬಿಟ್ಟು ಇಷ್ಟು ದೊಡ್ಡ ಬೆಟ್ಟಕ್ಕೆ ಇಷ್ಟು ದೊಡ್ಡ ಸ್ಟವ್ ಇಟ್ಟು ಇಷ್ಟು ದೊಡ್ಡ ರಂಗೋಲಿ ಹಾಕಿ ಮತ್ತೆ ಕುಂಡಿಡುತ್ತೆ.
ಹ್ಮ್. ಹ್ಮ್.
ಆ ಕುಂಡು ಎಷ್ಟು ದೊಡ್ಡದಂದ್ರೆ ಹಿಂದೆಗಡೆ ಸಣ್ಣ ಸಣ್ಣ ಸ್ಟಾ
ಏ, ಅದು ನೀನ್ ಅದು ಬೆಟ್ಟದ ಹತ್ರ ಇದು ಪ್ಲ- ಕಮಲದ ಹೂವು ಹಾಕ್ಬೇಕಾಗಿತ್ತು, ಅದು ಮಿಸ್ ಆಗೋಯ್ತು. ಅದಕ್ಕೆ ನಾನು ಅದನ್ನ ಹಿಂಗ ಮಾಡ್ದೆ.
ಕಮಲ
ಹ್ಮ್.
ಬೆಟ್ಟದ ಹತ್ರ ಕಮಲ.
ಬೆಟ್ಟ ಅಲ್ಲ, ಪಾಟ್.
ಇದೇನು ಬೆಟ್ಟದ ಕಿವಿಗಳು ಇವು? ಇವು ಇವೇನಿವು
ಅವು ಇಲ್ಲಿ ಗ್ರಾಸ್ ಅಲ್ಲಿ ಹೂ, ಚಿಕ್ಕ ಚಿಕ್ಕ ಹೂಗಳು ಅವು ಇವು ಇರಲ್ವೇನೆ? ಬೆಟ್ಟದಲ್ಲಿ ಎತ್ತಿರುತ್ತೆ ಗಿಡ ಮರಗಳು ಗ್ರಾ
ಅಮ್ಮ? ಇಷ್ಟು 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 ಗ್ರಾಸ್ಗೆ ಇಷ್ಟು ದೊಡ್ಡ ದೊಡ್ಡ ಹೂಗಳಿರುತ್ತಾರಮ್ಮ, ಏನಮ್ಮ ನಿಂದು? ಅದು ಓಕೆ. ಇದೇನಿದು ಕೊಂಬುಗಳು?
ಯಾವ್ದು?
ಇವು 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 ಈ ಕೊಂಬುಗಳೇನಿವು?
ಬೆಳ್ಕೊಂಡಿರಲ್ವೇನೆ?
ಇವು ಇಷ್ಟು ಅಮ್ಮೋ, ಬೆಟ್ಟನೇ ಇಟೇ ಇಟ್ಟಿದೆ, ಅದ್ರ ಮಿಕ್ಕದ ಆಕ್ಸೆಸರೀಸ್ ಮಾತ್ರ ಇಷ್ಟು ದೊಡ್ಡದಾಗಿ ಹಾಕಿದಾವೆ.
ಎಲ್ಲ ಬೆಳ್ಕೊಂಡಿರುತ್ತೆ ನೋಡು ಹಂಗೆ. ಅವೆಲ್ಲ ತೆಗೆದ್ಬಿಟ್ರೆ ಬೆಟ್ಟ ಇಷ್ಟೇ ಕಾಣಿಸೋದು.
ಅದೇ ಬೆಟ್ಟ ಬಿಟ್ಟಿನ ಎಲ್ಲ ದೊಡ್ಡದಾಗಿದ್ದಾವೆ, ಬೆಟ್ಟನೇ ಚಿಕ್ಕದಾಗಿದ್ದಾವೆ. ಇದು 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 ಅರ್ಥ ಆಗಿಲ್ಲ. ಇದೇನಿದು?
ಹಾ.
ಅದು ಇದೇನಿದು?
ಏನೋ ಒಂದು ಇರುತ್ತೆ, ಅಲ್ಲೊಂದು ಗ್ರಾಸ್ ಬೆಳ್ಕೊಂಡಿದೆ ಅಷ್ಟೇ.
ಅಲ್ಲ, ನಿಂಗೆ ಗ್ರಾಸು ಮೀಸೆ ಥರ ಯಾಕೆ ಬಲ್ದಿದ್ಯಾ?
ನಾನು ಮಾಡ್ತೀನಿ ತಡಿ. ಅಮ್ಮೋರ್ ಅಮ್ಮೋರಿದು ಇದು ಮೀಸೆ, ಇದು ನಾಲಿಗೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಹಾಂ, ಹಿಂಗೆ
ಹ್ಮ್
ಇದು ರಂಗೋಲಿಯಲ್ಲಿ ಒಂದು ಅಮ್ಮೋರು ಬರ್ದಿದ್ಯಾ ನೀನು. ಅಮ್ಮೋರ್ ತಲೆ ಮೇಲೆ ಕುಂಡ, ಕುಂಡದ ಮೇಲೆ ಇದೇನಿದು ಸಣ್ಣ, ಇದು ಅಮ್ಮೋರ್ ಕೊಂಬುಗಳು. ಹಿಂಗೆ ರಂಗೋಲಿ ಹಾಕಿದ್ಯೋ, ಅದನ್ನು ಏನು ಮಾಡಿದ್ಯೋ. ಈ ಆರ್ಟ್ ಈ ಆರ್ಟ್ ಎಲ್ಲಿಂದ ನೋಡ್ಕೊಂಡು ಮಾಡ್ದಮ್ಮ?
ಯೂಟ್ಯೂಬಲ್ಲಿ ಆಯಮ್ಮನ ಹಾಕಿದ್ಲು.
ಆಮ್ ಹಿಂಗೆ ಹಾಕಿದ್ಲಾ? ನೀನು ಸ್ಪೆಷಲ್ ಟ್ಯಾಲೆಂಟ್ ನೀನು ಸ್ಪೆಷಲ್ ಟ್ಯಾಲೆಂಟ್ ಏನು ಯೂಸ್ ಮಾಡಿಲ್ಲ ಇದರಲ್ಲಿ, ಹೊಸ ಕ್ರಿಯೇಟಿವಿಟಿ.
ಹ್ಮ್ ನೋಡ್ಸ್ ಹಾಕ್ಲಿಲ್ಲ ನಿಂಗೆ. ಬೆಟ್ಟ ಬೆಟ್ಟ ನಾನು ಅದೇ ಅಲ್ಲಿ ಕಮಲ ಒಬ್ಬರ ಮಿಸ್ ಆಗಿದ್ದಕ್ಕೆ ಬೆಟ್ಟ ಮಾಡ್ಬಿಟ್ಟೆ.
ಅಮ್ಮೋ ರಾಮ, ಅದು ಹಂಗೆ ಹಂಗಾದ್ರೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತಮ್ಮ. ಕಮಲ ಹೂವ ಬಂದು ಬೆಟ್ಟನೇ ನಮ್ಮ ಹಿಂಗೆ ಮಾಡಿದ್ ಸೇಮ್ ಸೇಮ್ ಅದು ನೋಡಿ. ಇವಾಗ ನಾನು ಮಾಡಿರೋ ಡ್ರಾಯಿಂಗ್ ನೋಡಿ ಹೆಂಗಿದೆ, ಹಂಗೆ ಇದೆ ನೀನು ಮಾಡಿರೋದು.
ಹ್ಮ್
ಹಿಂಗೆ ಕೊಂಬುಗಳಿರೋ ರಾಕ್ಷಸ ಇದ್ದಂಗಿದೆ ಅದು.
ತೆಗೆದ್ಬಿಡಿ, ಎಷ್ಟೋ ಚೆನ್ನಾಗಿದೆ.
ಹೆಂಗಮ್ಮ ನೀನು ಇಷ್ಟೊಂದು ಟ್ಯಾಲೆಂಟೆಡ್ ಆಗೋಗ್ಬಿಟ್ಟಿದ್ಯಾ?
ನನಗ್ ನಾನು ಟ್ಯಾಲೆಂಟೆಡ್.
ಈ ಟ್ಯಾಲೆಂಟನ್ನೆಲ್ಲ ಇಲ್ಲಿ ಅಲ್ದಂಗೆ ಬೇರೆ ಕಡೆ ಯೂಸ್ ಮಾಡಬೇಕಿತ್ತು. ರಂಗೋಲಿ ಕಾಂಪಿಟೇಷನ್ ಫಸ್ಟ್ ಪ್ರೈಸ್ ಕೊಡೋರು ನಿನಗೆ. ಹೊಸ ಕ್ರಿಯೇಟಿವಿಟಿ, ಇಟ್ಟೆ ಇಟ್ಟು ಬೆಟ್ಟಕ್ಕೆ ಇಷ್ಟು ದೊಡ್ಡ ಕುಂಡ, ಆ ಕುಂಡದಿಂದ ಸಣ್ಣ ಹಿಂಗೆಲ್ಲ ಮಾಡಿದಿದ್ರೆ ಮಿಸ್ ಆಗಿ ಹೋಗ್ಬಿಟ್ರು ಅವರು ಕಾಂಪಿಟೇಷನ್ ಅವ್ರು.
ಹ್ಮ್
ನಿಂದು ರಂಗೋಲಿ ನೋಡ್ದಂಗೆ ಅಡ್ಮಿಟ್ ಆಗಿಬಿಡ್ತಿದ್ರು ನೆಕ್ಸ್ಟ್.
ಹ್ಮ್.
ಸೊ ಇದು ನಮ್ಮ mummy decoding my mom's rangoli explanation ಕೇಳಿಸ್ಕೊಂಡ್ರಲ್ಲ, ಅದ್ರಲ್ಲಿ ಅಷ್ಟೊಂದು ಇದೆ ಅಂತ. ಅವರು ಚಿಕ್ಕವರಿದ್ದಾಗ ನಾವು ಬಯಾಲಜಿ ಡಯಾಗ್ರಾಮ್ ಬರೆದ್ರೆ ಹಾಕ್ತಿದ್ವಲ್ಲ, ಆ್ಯರೋ ಹಾಕ್ಬಿಟ್ಟು ಇದು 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 ಅಂತ. ನೆಕ್ಸ್ಟ್ ಡೇ ನಮ್ಮ ಮಮ್ಮಿ ಹಾಗೆ ಹಾಗೆ ಹೇಳಬೇಕು, ಇದು ಬೆಟ್ಟ, ಇದು ಗುಡ್ಡ, ಇದು ಗ್ರಾಸ್, ಇದು flower, in all of it. ಇಲ್ಲಾಂದ್ರೆ ಜನಗಳಿಗೆ ಅರ್ಥ, ಇದು ನನಗಂತೂ ದೇವರಾಣೆ ಅರ್ಥ ಆಗಿಲ್ಲ. ಪೆಂಗ್ವಿನ್ ಅಂತಾನೆ ಇದೆ ಇವತ್ತಿಗೂ ನಂಗೆ ತಲೆಯಲ್ಲದು. ಇದು ನೋಡಿದ್ರೆ ಮತ್ತೆ ನಾಳೆ ಕಾಲ್ ಮಾಡಿ ಬೈತಾರೆ, ಬಟ್ it's okay. ನಮ್ಮಮ್ಮ ಯಾರು ನಗಬೇಡಿ, ನಮ್ಮಮ್ಮ ದೊಡ್ಡ ಆರ್ಟಿಸ್ಟ್, ಓಕೆ. ಆ ಆರ್ಟಿಸ್ಟ್ ಮಾಡಿರೋ ಆರ್ಟ್ನ ತೋರ್ಸೋಣ ಅಂತ ಮಾಡಿದ್ದೆ. ನನಗೆ ಇದು ಮೆಮೊರಿ ಆಗಿರ್ಬೇಕು ಈ ವ್ಲಾಗ್. ನಮ್ಮಮ್ಮ ಯಾಕೋ ಪ್ರತಿ ರಂಗೋಲಿನ ನಾನು ನಾನು ನಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ದೆ, ಈಗ ನಾನು ಮೆಮೊರಿಯಾಗಿ ಕ್ರಿಯೇಟ್ ಮಾಡ್ಕೊತೇನೆ. ಓಕೆ, ಸೊ I hope ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಇಯರ್ ಒಳ್ಳೇದು ಮಾಡಲಿ, ಎಲ್ಲರೂ ಹ್ಯಾಪಿಯಾಗಿರಿ, ಆಮೇಲೆ ನಗ್ ನಗ್ತಾ ಇರಿ. Yeah, that's it for the vlog. See you in the next. Tata. Bye bye.